Hello friends, welcome back to my channel. ಹೇಗಿದ್ದೀರಾ? ತುಂಬ ದಿನ ಆದಮೇಲೆ ನಾನೊಂದು ಹೆಲ್ದಿ ರೆಸಿಪಿ ಜೊತೆ ಮತ್ತೆ ಬಂದಿದ್ದೀನಿ. ಹೆಲ್ದಿ ಲೈಫ್ನ ಬ್ಯಾಲೆನ್ಸ್ ಮಾಡೋದಕ್ಕಾಗಿರ್ಬೋದು ಅಥವಾ ನೀವೇನಾದರೂ ವೆಯ್ಟ್ ಲಾಸ್ ಮಾಡ್ತಾ ಇದ್ದೀರಾ ಅಂದರೆ ಅದಕ್ಕೆ ಈ ಸಲಾಡ್ ಹೇಳಿ ಮಾಡಿಸ್ದಾಗಿದೆ. ಸಖತ್ ಈಸಿ ಹಾಗೆ ಟೇಸ್ಟಿಯಾಗಿ ಕೂಡ ಇದನ್ನು ಮಾಡ್ಬೋದು. ಇದರಲ್ಲಿ ಕೆಲವೊಂದೆರಡು ಇಂಗ್ರೀಡಿಯೆಂಟ್ಸ್ ಇಲ್ಲ ಅಂದರೂ ಕೂಡ ನೀವು ಈ ಥರದ ಸಲಾಡ್ ಮಾಡ್ಕೊಂಡು ತಿನ್ಬೋದು. ಹಾಗೆ ಇದಕ್ಕೆ ಇನ್ನೊಂದಷ್ಟು ತರಕಾರಿ ಮತ್ತು ಹಣ್ಣನ್ನು ಕೂಡ ನೀವು ಆ್ಯಡ್ ಮಾಡ್ಕೋಬೋದು. ಮನೆಯಲ್ಲಿ ಏನಿರುತ್ತೆ ಅದನ್ನು ಬಳಸ್ಕೊಂಡು ಹೆಲ್ದಿ ಸಲಾಡ್ ಯಾವ ರೀತಿ ಮಾಡೋದು ನೋಡೋಣ ಬನ್ನಿ. ನಾನಿಲ್ಲಿ ಮೊದಲಿಗೆ ಎರಡು ಚಿಕ್ಕದಾಗಿರ್ತಕ್ಕಂಥ ಟೊಮ್ಯಾಟೊ ಹಣ್ಣು ಚಿಕ್ಕದಾಗಿ ಚಾಪ್ ಮಾಡ್ಕೊಂಡಿರೋದು ಹಾಕ್ತಾಯಿದ್ದೀನಿ. ನೀವು ಇದಕ್ಕೆ ಮಾವಿನಕಾಯಿ ಆಗಿರ್ಬೋದು ಅಥವಾ ಕ್ಯಾರೆಟ್ ತುರಿ ಆಗಿರ್ಬೋದು, ಈ ಥರದನ್ನೆಲ್ಲ ಹಾಕ್ಕೋಬೋದು. ಮನೆಯಲ್ಲಿ ಯಾವ ತರಕಾರಿ ಇರುತ್ತೆ, ಹಣ್ಣಿರುತ್ತೆ, ಆ್ಯಪಲ್ ಕೂಡ ಹಾಕ್ಬೋದು. ಹಾಗೆ ಒಂದು ಮೀಡಿಯಮ್ ಸೈಜ್ ಸೌತೆಕಾಯಿ ಕೂಡ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಕ್ತಾಯಿದ್ದೀನಿ. ಹಾಗೆ ನಾನು ಇದಕ್ಕೆ ಮೊಳಕೆ ಬಂದಿರತಕ್ಕಂಥ ಹೆಸರು ಕಾಳನ್ನು ಬಳಸ್ತಾ ಇದ್ದೀನಿ. ನೀವು ಸಡನ್ನಾಗಿ ಏನಾದರೂ ಸಲಾಡ್ ಮಾಡ್ತಾ ಇದ್ದೀರಾ ಅಂದರೆ ಈ ರೀತಿ ಮೊಳಕೆ ಕಟ್ಟಿದ್ದ ಹೆಸರು ಕಾಳನ್ನು ಸ್ಕಿಪ್ ಮಾಡಿ. ಹೆಸರು ಕಾಳು ಮೊಳಕೆ ಬರಬೇಕು ಅಂದರೆ ನೀವು ಒಂದಿನ ಮುಂಚೆನೇ ಅದನ್ನು ನೆನೆಸಿಟ್ಟು ಆಮೇಲೆ ಅದರದ್ದು ನೀರೆಲ್ಲ ಬಸ್ತು ಓವರ್ ನೈಟ್ ಅದನ್ನು ಹಾಗೆ ಬಿಟ್ಟರೆ ನೆಕ್ಸ್ಟ್ ಡೇ ಈ ರೀತಿ ಮೊಳಕೆ ಬರುತ್ತೆ. ಇದಕ್ಕೆ ನೀವು ಕಡಲೆಕಾಳನ್ನು ಕೂಡ ಹಾಕ್ಕೋಬೋದು. ಅದನ್ನು ಬೇಯಿಸ್ಕೋಬೇಕು ಅಂತೇನಿಲ್ಲ, ಹಾಗೆ ಹಸಿದೆ ಹಾಕ್ಕೋಬೋದು. ತಿನ್ನಬೇಕಾದ್ರೆ ಸ್ವಲ್ಪ ಕ್ರಿಸ್ಪಿನೆಸ್ ಇರಲಿ ಅಂತ ನಾನು ಶೇಂಗಾ, ಹುರಿದಿರ್ತಕ್ಕಂಥ ಶೇಂಗಾ ಹಾಕ್ತಾಯಿದ್ದೀನಿ. ಹಸಿ ಶೇಂಗಾ ಸೀಸನ್ ಇತ್ತು ಅಂದರೆ ನೀವು ಹಸಿ ಶೇಂಗಾ ಕೂಡ ಹಾಕ್ಕೋಬೋದು. ಅರ್ಧ ಈರುಳ್ಳಿ ಚಿಕ್ಕದಾಗಿ ಚಾಪ್ ಮಾಡಿರೋದು ಹಾಕ್ತಾಯಿದ್ದೀನಿ. ಹಾಗೆ ದಾಳಿಂಬೆ ಹಣ್ಣು, ಇಲ್ಲಿ ನೀವು ಆ್ಯಪಲ್ ಆದರೂ ಹಾಕ್ಕೋಬೋದು, ಆರೆಂಜ್ ಹಾಕ್ಕೋಬೋದು. ನಿಮಗೆ ಯಾವ ಹಣ್ಣು ಮನೇಲಿರುತ್ತೆ ಅವೈಲೇಬಲ್ ಆ ಹಣ್ಣನ್ನು ಹಾಕ್ಕೊಳ್ಳಿ. ಯಾವುದೇ ಇಂಗ್ರೀಡಿಯೆಂಟ್ಸ್ ತೋರಿಸ್ತಾ ಇದ್ರೂ ಎಲ್ಲದನ್ನು ಅರ್ಧ ಕಪ್ ಆಗುವಷ್ಟು ಹಾಕ್ಕೊಂಡ್ರೂ ಸಾಕಾಗತ್ತೆ. ಇದು 3ರಿಂದ 4 ಜನಕ್ಕೆ ಆಗೋವಷ್ಟು ನಾನು ತೋರಿಸ್ತಾ ಇರೋದು ರೆಸಿಪಿ. ಇಷ್ಟೊಂದೆಲ್ಲ ಐಟಮ್ಸ್ ಹಾಕಿ ಪದೇ ಪದೇ ಮಾಡೋಕ್ಕಾಗಿಲ್ಲ ಅಂದರೂ 2 ಡೇಸ್ ಒನ್ಸ್ ಈ ಥರ ಮಾಡಿಟ್ಕೊಂಡ್ರೆ ನೀವು 2 ಅಥವಾ 3 ಸಲ ಇದನ್ನು ತಿನ್ಬೋದು. ಹಾಗೆ ಸ್ವೀಟ್ ಕಾರ್ನ್ ಕೂಡ ನಾನು ಎಣ್ಣೆ ಹಾಕ್ದೇ ಹಾಗೆ ಒಂದೆರಡು ನಿಮಿಷ ಹುರಿದಿರ್ತಕ್ಕಂಥದ್ದು ತಗೋತಾ ಇದ್ದೀನಿ. ಒಂದೆರಡು ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಸೊಪ್ಪು, ಸ್ಪ್ರಿಂಗ್ ಆನಿಯನ್ ಇತ್ತಂದರೆ ಅದನ್ನು ಕೂಡ ಹಾಕ್ಬೋದು. ಇವಾಗ ಜೀರಿಗೆ ಪುಡಿ, ಹಾಗೆ ಚಾಟ್ ಮಸಾಲ, ಉಪ್ಪು, ನಿಂಬೆಹಣ್ಣು, ಹಾಗೆ ಚಿಲ್ಲಿ ಫ್ಲೇಕ್ಸ್ ಹಾಕ್ತಾಯಿದ್ದೀನಿ. ಚಿಲ್ಲಿ ಫ್ಲೇಕ್ಸ್ ಇಲ್ಲ ಅಂದರೆ ನೀವು ಹಸಿ ಮೆಣಸಿನ್ಕಾಯಿ ಚಿಕ್ಕದಾಗಿ ಹೆಚ್ಚಿ ಹಾಕ್ಕೋಬೋದು. ಖಾರದ ಪುಡಿ ಹಾಕಿದ್ರಿ ಅಂದರೆ ತಿನ್ನಬೇಕಾದ್ರೆ ಸ್ವಲ್ಪ ಘಾಟ್ ಅನಿಸುತ್ತೆ. ನಿಮಗೆ ರೂಢಿ ಇತ್ತು ಅಂದರೆ ನೀವು ಅದನ್ನು ಕೂಡ ಹಾಕ್ಬೋದು. ಎಣ್ಣೆ, ಬೆಣ್ಣೆ ಅಥವಾ ತುಪ್ಪ ಯಾವುದನ್ನು ಬಳಸ್ದೇನೆ ಸಲಾಡ್ ತುಂಬ ಹೆಲ್ದಿಯಾಗಿ ಈ ರೀತಿಯಾಗಿ ಕೂಡ ಮಾಡ್ಕೋಬೋದು. ನಾನು ಆಗಲೇ ಹೇಳ್ದಾಗೆ ನೀವು ಒಂದು ಸಲ ಮಾಡಿಕೊಂಡ್ರೆ ನಿಮ್ಮ ಬ್ಯುಸಿ ಲೈಫಲ್ಲಿ ನಿಮಗೆ ಟೈಮ್ ಸಿಗೋದು ತುಂಬ ಕಡಿಮೆ, ಅಥವಾ ನೀವೇನಾದರೂ ವರ್ಕಿಂಗ್ ವುಮೆನ್ ಆಗಿದ್ದರೆ ಈ ಥರ ಸಲಾಡ್ ಮಾಡಿಟ್ಕೊಂಡು ನೀವು ಆಫೀಸ್ಗೂ ಕೂಡ ತೊಗೊಂಡೋಗ್ಬೋದು. ಅಥವಾ ಮನೆಯಲ್ಲೇ ಇರ್ತೀರಾ ಅಂದರೆ ನಿಮ್ಗೆ ಯಾವಾಗಾದರೂ ಹಶ್ವಾಗತ್ತೆ ಅಂದಾಗ ಈ ಥರ ಸಲಾಡ್ ಮಾಡ್ಕೊಂಡು ತಿಂದರೆ ಹೊಟ್ಟೆ ಫುಲ್ ಆಗತ್ತೆ.
ಕೊನೆಯದಾಗಿ ನಿಂಬೆಹಣ್ಣಿನ ರಸ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಇದಿಷ್ಟೂ ಹಾಕಿ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಕ್ಕಳಿಗೂ ಕೂಡ ತುಂಬ ಒಳ್ಳೆಯದು. ಆವಾಗವಾಗ ಈ ಥರ ಮಾಡಿಕೊಡ್ತಾ ಇರಬೇಕು. ಇದರಲ್ಲಿ ದಾಳಿಂಬೆ ಹಣ್ಣಾಗಿರ್ಬೋದು, ಸ್ವೀಟ್ ಕಾರ್ನ್ ಈ ಥರದ್ದೆಲ್ಲ ಹಾಕಿರೋದ್ರಿಂದ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಹಾಗೆ ನೀವು ನೋಡ್ತಾ ಇರೋ ಹಾಗೆ ಕಲರ್ಫುಲ್ ಆಗಿದೆ. ನೀವು ಇದಕ್ಕೆ ಬೇಕಾದರೆ ಕ್ಯಾಪ್ಸಿಕಮ್ ಕೂಡ ಹಾಕೋಬೋದು. ನಾವು ಯಾವುದೆಲ್ಲ ತರಕಾರಿ ಹಸಿದಾಗಿ ತಿನ್ಬೋದು ಅಂತ ಏನಿರುತ್ತೆ ಅದು ಎಲ್ಲ ತರಕಾರಿನೂ ನೀವು ಬಳಸಿ ಅದಕ್ಕೆ ಯಾವುದಾದ್ರೂ ಒಂದೆರಡು ಥರ ಹಣ್ಣುಗಳನ್ನು ಮಿಕ್ಸ್ ಮಾಡಿಕೊಂಡ್ರೆ ಸಲಾಡ್ ರೆಡಿ ಆಗುತ್ತೆ. ಇದಕ್ಕೆ ಯಾವುದೇ ರೀತಿ ಕ್ರೀಮ್ ಕೂಡ ಬಳಸೋ ಅವಶ್ಯಕತೆ ಇರೋದಿಲ್ಲ. ಹಾಗೆಯೇ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ. ಇದೇ ಐಟಮ್ಸ್ ಅಂತ ಏನಿಲ್ಲ, ನಾನು ಆಗಲೇ ಹೇಳ್ದಾಗೆ ಇದ್ರ ಬದಲಾಗಿ ನೀವು ಯಾವುದಾದ್ರೂ ಹಣ್ಣುಗಳನ್ನು ಬಳಸಿ, ತರಕಾರಿನ ಬಳಸಿ ನೀವು ಈ ರೀತಿ ಸಲಾಡ್ ಮಾಡ್ಕೋಬೋದು. ಜಾಸ್ತಿ ಏನು ಮಸಾಲ ಎಲ್ಲ ಆ್ಯಡ್ ಮಾಡಿರೋದಿಲ್ಲ, ಅಂದರೂ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಟ್ರೈ ಮಾಡಿ ಯಾವ ರೀತಿ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಏನಾದರೂ ಡೌಟ್ ಇದ್ದರೆ, ಸಜೆಷನ್ ಇದ್ದರೆ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಕಾಬೂಲ್ ಕಡಲೆ ಆಗಿರ್ಬೋದು ಅಥವಾ ರಾಜ್ಮಾ ಕಾಳಾಗಿರ್ಬೋದು, ಇದರಲ್ಲೂ ಕೂಡ ನಾವು ಇದೇ ರೀತಿ ಸಲಾಡ್ನ ಮಾಡ್ಕೋಬೋದು. ಕಾಳುಗಳನ್ನು ಒಂದು 6ರಿಂದ 7 ಗಂಟೆ ನೀರಲ್ಲಿ ನೆನೆಸಿಟ್ಟು ಆಮೇಲೆ ಬೇಯಿಸ್ಕೊಂಡು ಇದಕ್ಕೆ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಹೆಸರು ಕಾಳು, ಕಡಲೆಕಾಳು ಅಂದರೆ ಹಾಗೆ ಹಸಿದೇನೆ ತಿನ್ಬಿಡ್ಬೋದು. ಹಾಗೆ ಇದಕ್ಕೆ ಮಾವಿನಕಾಯಿ ಆಗಿರ್ಬೋದು, ಪೈನಾಪಲ್ ಆಗಿರ್ಬೋದು, ನಿಮ್ಗೆ ಇಷ್ಟ ಆಗಿರ್ತಕ್ಕಂಥ ಫ್ರೂಟ್ಸ್ ಮತ್ತು ವೆಜಿಟಬಲಿಂದ ಈ ಥರ ಸಲಾಡ್ ಮಾಡ್ಕೊಂಡು ತಿನ್ನಿ. ಸೊ ನಿಮ್ಮ ಎಲ್ರಿಗೂ ಈ ರೆಸಿಪಿ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇದೇ ರೀತಿ ಡಿಫ್ರೆಂಟ್ ಆಗಿರೋ ರೆಸಿಪಿ ಅಥವಾ ಡಿಫ್ರೆಂಟ್ ಆಗಿರೋ ವಿಡಿಯೋ ಜೊತೆ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ, ಟೇಕ್ ಕೇರ್ ಫ್ರೆಂಡ್ಸ್, ಬಾಯ್.